ಹೊಸ ವಿಡಿಯೋ, ಹೊಸ ಯೂಟ್ಯೂಬ್ ಚಾನಲ್ಲು ಎಲ್ಲ ಹೊಸ ಹೊಸಾಗಿ ಸ್ಟಾರ್ಟ್ ಮಾಡಿದ್ದೀನಿ. ನಿಮ್ದು ಎಲ್ಲರದ್ದು ಸಪೋರ್ಟ್ ಬೇಕು, ಸಪೋರ್ಟ್ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಕನ್ನಡದವನ್ನ ಕನ್ನಡಿಗರೇ ಬೆಳೆಸ್ಬೇಕು. ಅದಕ್ಕೆ ಹೊಸ ವಿಡಿಯೋಗೆ ಒಳ್ಳೆ ಟ್ರೆಕ್ಕಿಂಗ್ ವಿಡಿಯೋ ಮಾಡ್ತಾಯಿದ್ದೀವಿ. ತುಮಕೂರಲ್ಲಿ ಒಂದು ದೊಡ್ಡ ಬೆಟ್ಟ ಇದೆ, ಅಂದರೆ ಸಿದ್ಧಗಂಗೆ ಮಠದಲ್ಲಿದೆ. ಇದು ಯಾರಿಗೂ ಮೋಸ್ಟ್ಲಿ ಗೊತ್ತಿರಲ್ಲ, ಗೊತ್ತಿದ್ದರೆ ಕಮ್ಮಿ ಜನ ಗೊತ್ತಿರುತ್ತೆ. ಅದೇ ಬೆಟ್ಟನೇ ನಿಮಗೆ ತೋರಿಸ್ತೀನಿ ನೋಡಿ. ಇದೇ ಬೆಟ್ಟ ಹತ್ತೋಗಿ ಹೋಗ್ತಾ ಇರೋದು ಇವಾಗ. ಇಲ್ಲಿದೆಯಲ್ಲ, ಇದೇ ಬೆಟ್ಟ, ಹೆವಿ ಹೈಟ್ ಇದೆ ಮಾತ್ರ. ನಾವು ಎಲ್ಲಿ ಹೋಗ್ಬೇಕಂದ್ರೆ ಈ ತುದಿ ಇದೆಯಲ್ಲ, ಈ ತುದಿಗೆ ಹೋಗಿ ರೀಚ್ ಆಗಬೇಕು ಇವಾಗ ನಾವು. ಏನೋ ಕಟ್ಟಿದ್ದಾರೆ, ಮುಂಚೆ ಹಿಂಗೇನು ಇರಲಿಲ್ಲ. ಕೆರೆ ಮಾತ್ರ ಫುಲ್ ನೀರು ತುಂಬಿತ್ತು, ನೀರೇ ಇಲ್ಲ, ಬಾಡೋಗ್ಬಿಟ್ಟಿದೆ. ರಾಮದೇವ್ರ ಬೆಟ್ಟ ಮುಂಚೆ ಎಲ್ಲ ವಾರಕ್ಕೆ ಎರಡು ಸತಿ ಹತ್ತಾ ಇದ್ವಿ, ಇವಾಗ ಮೂರು ವರ್ಷ ಆಯಿತು ಮಠಕ್ಕೇನು ಬೆಟ್ಟಕ್ಕೆ ಹತ್ತಿಲ್ಲ, ಏನಿಲ್ಲ. ಬೆಟ್ಟ ಮಾತ್ರ ಹೆವಿ ಹೈಟ್ ಇದೆ, ಹತ್ಕೊಂಡು ಹೋಗ್ತಾ ಇರಬೇಕು. ಇಲ್ಲೇನು ಹಾಕಿದ್ದಾರೆ ಇಲ್ಲಪ್ಪ. ರಾಮದೇವರ ಬೆಟ್ಟ ಮೀಸಲು ಅರಣ್ಯ. ಓ, ಯಾರೋ ಪೂಜಾ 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 ಆರ್ಟು. ಓ ಹೋ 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 ಹೋ, ಎರಡು ಸಾವಿರ ದಂಡ ಜೈಲು. Okay friend,
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಇನ್ನು ಬೆಟ್ಟಕ್ಕೆ ಹೋಗೋಕ್ಕಾಗಲ್ಲ, ಬೆಟ್ಟಕ್ಕೆ ಬರೋಕ್ಕೂ ಆಗಲ್ಲ, ಅಷ್ಟೇ. ದೂರದಿಂದಾನೇ ನೋಡ್ಕೊಂಡಿರಿ. ಆದರೂ ಮೇಲೆ ಮಾತ್ರ ಬೆಟ್ಟ ಮಸ್ತಾಗಿದೆ. ಹ್ಞೂ ಅಷ್ಟೇ, ಬೆಟ್ಟ ದೂರದಿಂದ ನೋಡ್ಕೊಂಡಿರ್ಬೇಕು. ಬೆಟ್ಟಗಂತೂ ಹತ್ತಕ್ಕಾಗಿಲ್ಲ. ಮಠದಲ್ಲಿ ಒಂದು ಹೊಸ ಪಾರ್ಕ್ ಮಾಡಿದ್ದಾರೆ, ಅದರ ನೋಡ್ಕೊಂಬರೋಣ, ನಿಮಗೂ ತೋರಿಸ್ತೀನಿ. ಬನ್ನಿ ನೋಡ್ಕೊಂಡು ಹೋಗೋಣ. ನೋಡಿ, ಇದೇ ಹೊಸ ಪಾರ್ಕು. ಇದು ಎಕ್ಸಿಟ್. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾವು ಎಕ್ಸಿಟಿಂದನೇ ವೀಡಿಯೋ ಮಾಡ್ತಾಯಿದ್ವಿ. ಎಂಟ್ರಿ ನಿಮಗೆ ಲಾಸ್ಟಲ್ಲಿ ತೋರಿಸ್ತೀನಿ, ಯಾಕೆಂದರೆ ನಾವು ಮೇನ್ ಬಂದಿದ್ದು ಬೆಟ್ಟಕ್ಕಲ್ವಾ, ಹಂಗಾಗಿ. ನೀವು ಮೇನ್ ಎಲ್ಲ ನೋಡಬೇಕಂದ್ರೆ ಎಂಟ್ರೆನ್ಸಿಂದನೇ ಬನ್ನಿ, ಅದು ಒಂದು ಕಡೆಯಿಂದ ತೋರಿಸ್ಕೊಂಬರುತ್ತೆ ಚೆನ್ನಾಗಿ. ನಾವು ಬ್ಯಾಕ್ ಸೈಡಿಂದ ಅಂದರೆ ನಾವು ಬ್ಯಾಕ್ ಸೈಡಿಂದನೇ ತೋರಿಸ್ಕೊಂಡು ಹೋಗ್ತಾಯಿದ್ದೀವಿ. ನೀವು ಬ್ಯಾಕ್ ಸೈಡಿಂದನೇ ನೋಡ್ಕೊಳ್ಳಿ, ಎಲ್ಲ ನೋಡಿ. ಒಂದೊಂದು ಸ್ಟ್ಯಾಚುನು ಒಂದೊಂದು ಎಲ್ಲನೂ ಸಖತ್ತಾಗಿ ಮಾಡಿದ್ದಾರೆ ಮಾತ್ರ. ಎಲ್ಲ ಮಠದ್ದು ಒಂದೊಂದು ಒಂದೊಂದು ಹೇಳುತ್ತೆ. ನಾವು ಟ್ರಂಕ್ ಎತ್ಕೊಂಬರೋದು ಪ್ರತಿಯೊಂದು ಎಲ್ಲ ಹೇಳ್ಕೊಂಬರುತ್ತೆ. ಶಿವಕುಮಾರ್ ಸ್ವಾಮೀಜಿ ನಮಗೆ ಹೇಳ್ಕೊಡ್ತಾ ಇರೋದು ಪ್ರತಿಯೊಂದು ಸ್ಟ್ಯಾಚು ಥರ ಮಾಡಾಕಿದ್ದಾರೆ. ದಾನ ಮಾಡೋದು ಪ್ರತಿಯೊಂದು ಮಠಕ್ಕೆ ಏನೇನಿದೆ ಒಂದು ಸ್ಟೋರಿ, ಒಂದು ಸ್ಟೋರಿನ ಕೆತ್ತಿ ಇಟ್ಟಿರೋ ಥರ ಒಂದು ಪಾರ್ಕ್ ಮಾಡಿದ್ದಾರೆ. ನಿಜ ಹೇಳ್ಬೇಕಂದ್ರೆ ಸಖತ್ತಾಗಿದೆ. ಎಲ್ಲರೂ ಬಂದು ನೋಡಿ, ನೀವು ಕಣ್ಣಾರೆ ಬಂದು ನೋಡಿದ್ರೇ ಗೊತ್ತಾಗುತ್ತೆ ಪ್ರತಿಯೊಂದು. ನಾವು ವೀಡಿಯೋ ಮಾಡಿದ್ರು ಚೆನ್ನಾಗೂ ಇರುತ್ತೆ, ನೀವು ಬಂದು ನೋಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಬನ್ನಿ, ಎಂಟ್ ಎಂಟ್ರೆನ್ಸ್ ಫೀಸ್ ಏನೋ ಟೆನ್ ರುಪೀಸ್ ಏನೋ ಇದೆ ಒಬ್ಬರಿಗೆ. ಬನ್ನಿ ಎಲ್ಲರೂ, ಚೆನ್ನಾಗಿದೆ. ಈ ಥರ ಶಿವಕುಮಾರ್ ಸ್ವಾಮೀಜಿ ಎಲ್ಲ ಹೇಳ್ಕೊಡ್ತಾ ಇದ್ದಿದ್ದು ಪಾಠನ. ನಾನಿದ್ದಾಗ ಇದ್ದರು, ಅವಾಗ ನಾವು ನಾಟಕ ಎಲ್ಲ ಮಾಡ್ತಾಯಿದ್ವಿ. ಅವಾಗ ನಾವು ಅವ್ರು ನಮಗೆ ಹೇಳ್ಕೊಡೋರು, ಈ ಥರ ಮಾಡಿ ಹಿಂಗಿಂಗೆ ಅಂತ. ನಾವೊಂಥರ ಪುಣ್ಯ, ಅವ್ರ ಮಾತು ಎಲ್ಲ ಕೇಳಿದ್ದೀವಿ. ಅವ್ರು ಇದ್ದಿದ್ರು ಇನ್ನೂ ಚೆನ್ನಾಗಿರೋದು, ಆದರೂ ಪರವಾಗಿಲ್ಲ, ಮನಸ್ಸಲ್ಲಿದ್ದಾರೆ ಸಾಕು. ಮಠದಲ್ಲಿದ್ದಾರೆ, ನೀವು ಮಠಕ್ಕೆ ಬನ್ನಿ, ಅವ್ರನ್ನ ನೋಡ್ಬೋದು, ಅವ್ರ ಗದ್ದಿಗೆ ಎಲ್ಲ ನೋಡ್ಬೋದು. ಇದು ಒಂದು ಗೋಸಲ ಸಿದ್ದೇಶ್ವರ ಅವರು ಇವರೆಲ್ಲ. ಸೊ ಇದು ಫುಲ್ಲು ಪಾರ್ಕ್ ಇದು. ಇನ್ನೇನು ಇದೇ ಎಂಟ್ರೆನ್ಸ್, ಇದು ಫುಲ್ ಎಂಟ್ರೆನ್ಸ್. ಇಲ್ಲಿ ನಮ್ಮ ಕ್ಯಾಮ್ರಾಮನ್ ಇವನೇ. ಸೊ ಇದು ಬ್ಯಾಕ್ ಸೈಡ್, ಇದು ಫುಲ್ ಇದೆ ಎಂಟ್ರೆನ್ಸ್ ಇದೆ ಇದು. ಇದೆಲ್ಲ ಡಿಸೈನ್ ಮಾಡಿ ಸಖತ್ತಾಗಿದೆ ಮಾತ್ರ. ಇದೇ ಎಂಟ್ರಿ ಮೇನು, ಅದು ಹೊಸ ಪಾರ್ಕಿಗೆ. ಬೇಕಿದ್ರೆ ಎಂಟ್ರಿ ಕೊಡಿ. ಸ್ಟ್ಯಾಚು ಮಾತ್ರ ಸಖತ್ತಾಗಿ ಮಾಡಿದ್ದಾರೆ. ನಾವೆಲ್ಲ ಎಂಟ್ರಿಯಿಂದ ವಿಡಿಯೋ ಮಾಡೋ, ನಾವು ಎಕ್ಸಿಟಿಂದ ವಿಡಿಯೋ ಮಾಡ್ಕೊಂಬಂದಿದ್ದೀವಿ. ಏನಕ್ಕಂದರೆ ನಾವು ಮೇನ್ ಹೋಗ್ಬೇಕಾಗಿದ್ದಿದ್ದು ಬೆಟ್ಟಕ್ಕೆ, ಬಟ್ ಬೆಟ್ಟ ಕ್ಲೋಸ್ ಆಗಿದೆ, ಏನು ಮಾಡೋಕ್ಕಾಗಲ್ಲ. ಪಾರ್ಕ್ ನೋಡ್ಕೊಂಡು ಬಂದಿದ್ದಾಯ್ತು.